ಮಹಿಳೆಯರು ಸಮಾಜಮುಖಿ ಕೆಲಸ ಮಾಡಲು ಇನ್ನರ್ ವ್ಹೀಲ್ ಕ್ಲಬ್ ಉತ್ತಮ ವೇದಿಕೆ: ಶಾರದಾ ಪಾನ್ಗಟ್ಟಿ. ಕೊಪ್ಪಳ ಭಾಗ್ಯನಗರದ ಪಾನ್ಗಟ್ಟಿ ಕಲ್ಯಾಣ ಮಂಟಪದಲ್ಲಿ ಇನ್ನರ್ ವ್ಹೀಲ್ ಕ್ಲಬ್ ಭಾಗ್ಯನಗರ ವತಿಯಿಂದ ಅಭಿನಂದನಾ ಕಾರ್ಯಕ್ರಮ ಮತ್ತು ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಡಾಕ್ಟರ್ ಪಾರ್ವತಿ ಪಲೋಟಿ, ಜಿಲ್ಲಾ ಖಜಾಂಚಿ ಉದ್ಘಾಟಿಸಿ, ಮಹಿಳೆಯರು ಸಮಾಜದ ಜೊತೆ ಬೆರೆತು ಸಮಾಜ ಪರ ಕೆಲಸ ಮಾಡುವ ಮೂಲಕ ಮತ್ತು ಮಹಿಳೆಯರಲ್ಲಿರುವ ಕೌಶಲ್ಯವನ್ನು ಹೊರಹಾಕಲು ಹಾಗೂ ಪ್ರೀತಿ ಸ್ನೇಹವನ್ನು ಹಂಚಲು, ಸಂಘಟನಾ ಮನೋಭಾವ ಬೆಳೆಸಲು ಇಂತಹ ವೇದಿಕೆಗಳು ಅವಶ್ಯಕವಾಗಿವೆ. ಇದೇ ವೇಳೆ ಸಮಾಜ ಸೇವಕರು ಹಾಗೂ ಇನ್ನರ್ ವ್ಹೀಲ್ ಕ್ಲಬ್ ಭಾಗ್ಯನಗರದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ಪಾನ್ಗಟ್ಟಿ ಮಾತನಾಡಿ, ಮಹಿಳೆಯರು ಅಡಿಗೆ ಮನೆಗೆ ಅಷ್ಟೇ ಸೀಮಿತರಾಗದೆ ತಮ್ಮಲ್ಲಿರುವ ಪ್ರತಿಭೆಯ ಮೂಲಕ ಸಮಾಜಕ್ಕೆ ಪರಿಚಯವಾಗಲು ಈ ಇನ್ನರ್ ವ್ಹೀಲ್ ಕ್ಲಬ್ ಉತ್ತಮ ವೇದಿಕೆಯನ್ನು ಕಲ್ಪಿಸಿದೆ. ನಮ್ಮ ಅಧಿಕಾರಾವಧಿಯಲ್ಲಿ ಶಿಕ್ಷಣ, ಸ್ವಚ್ಛತೆ, ಆರೋಗ್ಯ, ಅರಿವು ಮತ್ತು ಸಮಾಜಪರ ಕಾಳಜಿ ಕೆಲಸ, ಹೀಗೆ ಇನ್ನೂ ಅನೇಕ ಸಮಾಜಪರ ಕೆಲಸ ಮಾಡಿದ್ದು ನನಗೆ ತೃಪ್ತಿ ತಂದಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವೈದ್ಯರನ್ನು ಹಾಗೂ ತಮಗೆ ಸಹಕಾರ ನೀಡಿದ ಸಮಾಜಮುಖಿ ವ್ಯಕ್ತಿಗಳಿಗೆ ಶಾರದಾ ಪಾನ್ಗಟ್ಟಿಯವರು ಗೌರವಿಸಿ ಸನ್ಮಾನಿಸಿದರು. ಇದೇ ವೇಳೆ ಸುವರ್ಣ ಗಂಟೆಯವರು ಇನ್ನರ್ ವ್ಹೀಲ್ ಕ್ಲಬ್ನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯನ್ನು ಒಪ್ಪಿಸಿದರು. ಕ್ಲಬ್ನ ನೂತನ ಅಧ್ಯಕ್ಷರಾಗಿ ಲಲಿತಾ ಕಬ್ಬೇರ್, ಕಾರ್ಯದರ್ಶಿಯಾಗಿ ಸಂಗೀತಾ ಕಬಾಡಿ, ಖಜಾಂಚಿಯಾಗಿ ಪದ್ಮಾವತಿ ಕಂಬಳಿ ಅಧಿಕಾರ ವಹಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಜ್ಯೋತಿ ಗೊಂಡ್ಬಾಳ್, ರೂಪಾ ಪವಾರ್, ಜಯಮಾಲಾ ಶೆಡ್ಮಿ, ಶಾಂತಾ ಗೌರಿಮಠ್, ರಮಾ ಅಂಟಾಮರಾತ್, ಲಕ್ಷ್ಮೀ ಪಾನ್ಗಟ್ಟಿ, ಸುನೀತಾ ಅಂಟಾಮರಾತ್, ವಿದ್ಯಾಲಕ್ಷ್ಮಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆಫೀಸ್ ಏನು ಮಾಡೋಕ್ಕಾಗಲ್ಲ.